Tejasvi Suryaಗೆ ಇದೀಗ DineshGunduRao ಸಚಿವ ಟಾಂಗ್ ಕೊಟ್ಟಿದ್ದಾರೆ. ಸರ್ಕಾರಿ ಆಸ್ಪತ್ರೆಯಲ್ಲೇ ಉಚಿತ ಔಷಧಿ ಸಿಗಬೇಕಾದ್ರೆ ಈ JanAushadhiKendra ಅಲ್ಲಿ ಯಾಕಿರ್ಬೇಕು? ಸರ್ಕಾರಿ ಆಸ್ಪತ್ರೆ ಆವರಣದಲ್ಲಿ ಸರ್ಕಾರಿ ಔಷಧಿ ಕೇಂದ್ರಗಳಲ್ಲಿಯೇ ಹೆಚ್ಚಿನ ಔಷಧಿಗಳು ಲಭ್ಯ ಆಗ್ತಾ ಇದೆಯಲ್ಲ, ಬೇರೆ ಸ್ಥಳದಲ್ಲಿ ಜನೌಷಧಿ ಕೇಂದ್ರಗಳಿಗೆ ಅವಕಾಶ ಮಾಡಿಕೊಟ್ಟಿದೀವಿ. ಜನೌಷಧಿ ಕೇಂದ್ರಕ್ಕೆ ಹೋಲಿಸಿದ್ರೆ ಸರ್ಕಾರಿ ಔಷಧಿಯ ಅಂಗಡಿಗಳೇ ಬೆಸ್ಟ್. tejasvisuryaಗೆ DineshGunduRao ಅವರು ಈ ರೀತಿಯಾಗಿ ಟಕ್ಕರ್ ಕೊಡ್ತಾ ಇದ್ದಾರೆ. ಅಂದ್ರೆ ಫ್ರೀಯಾಗಿ ಸಿಕ್ಬೇಕಾದ್ರೆ ಅದು ರಿಯಾಯಿತಿಲಿ ಕೊಡ್ತಾರೆ ಜನೌಷಧಿ ಕೇಂದ್ರಗಳಲ್ಲಿ, ಇಲ್ಲ ಅಂತಲ್ಲ. ಬಟ್ ದುಡ್ಡು ಯಾಕೆ ವ್ಯಯ ಮಾಡಬೇಕು, ಬೇರೆ ಕಡೆ ಇರಲಿ ಬಿಡಿ, ಬೇರೆ ಜನ ಅದನ್ನ ಬಳಸ್ಕೊಳ್ಳಿ ಬಿಡಿ ಅಂತ ಇದೀಗ DineshGunduRao ಅವರು tejasvisurya ಅವರ ಆರೋಪಕ್ಕೆ ಟಾಂಗ್ ಕೊಟ್ಟಿದ್ದಾರೆ. ಸೊ ಈ ಫೈಟಲ್ಲಿ ಜನೌಷಧಿ ಎಲ್ಲಿ ಏನು ಏನಾಗುತ್ತೆ ಅನ್ನುವಂಥದ್ದು ಒಂದು ಕುತೂಹಲ ಅಂತೂ ಇದೆ. ಎಸ್, ಮತ್ತೊಂದು ಕಡೆ ಹಲವು ಸರ್ಕಾರಿ ಆಸ್ಪತ್ರೆಗಳಲ್ಲಿ ಫ್ರೀ ಮೆಡಿಸಿನ್ಗಳಿರಲಿ, ಒಂದು ಜ್ವರಕ್ಕೆ ಮಾತ್ರೆಗಳು ಎಷ್ಟೋ ಕಡೆ ಸಿಕ್ಕಿಲ್ಲ ಆ್ಯಂಡ್ ಎಕ್ಸ್ಪೈರಿ ಎಕ್ಸ್ಪೈರಿ ಡೇಟ್ ಆಗಿರುವಂಥದ್ದನ್ನ ಇಟ್ಟಿದ್ದಾರೆ ಅಂತ ಹಲವು ಸುದ್ದಿಗಳನ್ನು ನಾವೇ ಓದಿದ್ವಿ, ನಾವೇ ನೋಡಿದ್ವಿ. ಅವೆಲ್ಲವೂ ಸರಿ ಆಯ್ತಾ? ಅವೆಲ್ಲವನ್ನ ಸರಿ ಮಾಡಿಕೊಂಡು ನೀವು ಈ ನಿರ್ಧಾರ ಮಾಡಿಕೊಂಡ್ರೆ ಓಕೆ. ಯಾಕಂತ ಹೇಳಿದ್ರೆ ಅಲ್ಲೂ ನೀವು ಫ್ರೀಯಾಗಿ ಕೊಡುವಂತಹ ಸೌಲಭ್ಯಗಳನ್ನು ಸರಿಯಾಗಿ ಜನರಿಗೆ ಕೊಡಲ್ಲ. ಈಗೆಲ್ಲೋ ಕಡಿಮೆ ಹಣಕ್ಕೆ ಸಿಗ್ತಾ ಇತ್ತು ಅನ್ನೋದನ್ನು ಬಳಸ್ಕೊಳಕ್ ಬಿಡ್ಲಿಲ್ಲ ಅಂದ್ರೆ ಜನ ರೊಚ್ಚಿಗೆ ಹೇಳ್ತಾರೆ. ಬಿಜೆಪಿಯವರೇ ಬಂದು ನಿಮಗೆ ಒಂದು ಟಾಂಟ್ ಕೊಡಬೇಕು ಅಥವಾ ಆರೋಪ ಮಾಡ್ಬೇಕು ನಿಮ್ಮ ಮೇಲೆ ಅಂತಲ್ಲ, ಜನ ತಿರುಗಿ ಬೀಳ್ತಾರೆ. ಈ ನಿರ್ಧಾರ ತಗೊಳ್ಳೋಕ್ಕಿಂತ ಮುಂಚೆ ಸರ್ಕಾರ ಎಲ್ಲ ರಾಜ್ಯ ಈಗ ಆಸ್ಪತ್ರೆಗಳು ಇರ್ತಾ ಇತ್ತಲ್ಲ, ಸರ್ಕಾರಿ ಆಸ್ಪತ್ರೆಗಳು, ಅಲ್ಲಿ ಮೆಡಿಕಲ್ ಇರುತ್ತಲ್ಲ, ಹಲವು ಕಾಯಿಲೆಗಳಿಗೆ ಫ್ರೀ ಮೆಡಿಸನ್, ಬಟ್ ಎಷ್ಟು ಕಡೆ ಕೊಡ್ತಾ ಇದ್ದೀರಿ? ಆ್ಯಂಡ್ ಕೆಲವೊಂದನ್ನ ಹೊರಗೆ ಬರ್ಕೊಡ್ತಾರಂತೆ, ಮೆಡಿಕಲ್ನ ಬುಕ್ ಮಾಡ್ಕೊಳ್ತಾ ಇದ್ದಾರೆ ಡಾಕ್ಟರ್ಗಳು. ಇದ್ಯಾವುದು ಕೂಡ ಸರ್ಕಾರದ ಗಮನಕ್ಕೆ ಬಂದಿಲ್ವಾ? ಮೆಡಿಕಲ್ನ ಬುಕ್ ಮಾಡ್ಕೊಂಡು ಬರ್ದ್ಕೊಡ್ತಾರೆ, ಇಲ್ಲಿ ಸಿಗಲ್ಲ ಅಲ್ಲೋಗಿ ತಗೊಂಡು ಬನ್ನಿ ಅಂತ. ಸೊ ಹೀಗಿದ್ದಾಗ ಜನೌಷಧಿ ಕೇಂದ್ರಗಳು ಎಷ್ಟೋ ಅನುಕೂಲ ಆಗ್ತಾ ಇತ್ತಲ್ಲ ಜನರಿಗೆ. ಈ ದಂಧೆನೆಲ್ಲ ನಿಲ್ಲಿಸಿ, ಅಂದ್ರೆ ಯಾರ್ಯಾರು ಅವ್ರವ್ರ ಅನುಕೂಲಕ್ಕೋಸ್ಕರ ಬಳಸ್ಕೊಳ್ತಾ ಇದ್ರಲ್ಲ, ಹೊರಗಿನ ಮೆಡಿಕಲ್ಗಳನ್ನ ಅಲ್ಲಿಗೆ ಅಪ್ರೋಚ್ ಮಾಡ್ತಾ ಇದ್ರಲ್ಲ, ಅವೆಲ್ಲವಕ್ಕೂ ಕಡಿವಾಣ ಹಾಕಿ ನಿರ್ಧಾರ ತಗೊಂಡ್ರೆ ಜನ ಭೇಷ್ ಅಂತಾರೆ. ಹೌದಪ್ಪ, ಫ್ರೀಯಾಗಿ ಸಿಕ್ಕಿದಾಗ ನಾನು ಯಾಕೆ ಬೇರೆ ಔಷ ಮೆಡಿಕಲಿಗೆ ಹೋಗಿ ದುಡ್ಡು ಕೊಡ್ತಾಗಳ್ಳಿ, ಜನೌಷಧಿ ಕೇಂದ್ರನಾದರೂ ಆಗಿರಲಿ ಮತ್ತೊಂದಾದರೂ ಆಗಿರಲಿ ಅಂತಾರೆ. ಅದನ್ನು ಬಿಟ್ಟು ನೀವು ಏಕಾಏಕಿ ನಿರ್ಧಾರ ತಗೊಂಡ್ರೆ ಜನನೇ ರೊಚ್ಚಿಗೆ ಹೇಳ್ತಾರೆ. ಸರ್ಕಾರಿ ಔಷಧ ವರ್ಸಸ್ ಜನೌಷಧಿ ಅಂದ್ರೆ ರಾಜ್ಯ ಸರ್ಕಾರ ವರ್ಸಸ್ ಕೇಂದ್ರ ಸರ್ಕಾರ, ಇದು ನಡೀತಾ ಇರೋದು ಫೈಟ್. ಬಿಜೆಪಿಗೆ ಡೆಫಿನೆಟ್ಲಿ ಇದು ಇರುಸು ಮುರುಸಾಗುತ್ತೆ. ಈಗ ಆಲ್ರೆಡಿ tejasvisurya ಅದಕ್ಕೆ ಟಾಂಟ್ ಕೊಟ್ಟಿದ್ದಾರೆ, ಸರ್ಕಾರದ ಕಡೆಯಿಂದಲೂ ಕೂಡ ತಿರುಗೇಟು ಕೊಡುವಂತಹ ಕೆಲಸಗಳಾಗ್ತವೆ.